Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಿಗ್ಗೆನೇ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ವೆಜಿಟೇಬಲ್ ಪಲಾವ್ನ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು, ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೊಬಿಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ನಾವು ಡೈಲಿ ಲೈಫಲ್ಲಿ ನೋಡ್ತಿರ್ತೀವಿ, ಅಂದರೆ ಒಬ್ರನ್ನ ತುಂಬ ಈಸಿಯಾಗಿ ತೊಗೊಬಿಡ್ತಾರೆ, ಅಂದರೆ ಒಂದು ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಟ್ರೀಟ್ ಮಾಡ್ತಿರ್ತಾರೆ. ಅಷ್ಟು ಸೀರಿಯಸ್ಸಾಗಿ ತಗೊಳ್ಳೋ ತಗೊಳ್ಳೋದೇ ಇಲ್ಲ. ಈ ಕಾರಣಗಳಿಂದನೇ ಅಷ್ಟು ಸೀರಿಯಸ್ಸಾಗಿ ತಗೋತಿರಲ್ಲ. ನನಗೆ ಅನಿಸಿರೋ ಪ್ರಕಾರ ಇಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒನ್ ಏನು ಅಂತ ಅಂದರೆ ತುಂಬ ಸೈಲೆಂಟಾಗಿರೋದು. ಅಂತ ಅಂದರೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ದೇ ಇದ್ದರೂ ಕೂಡ ಅಷ್ಟು ಸೈಲೆಂಟಾಗಿರೋದಾಗಿರ್ಬೋದು, ರಿಯಾಕ್ಟ್ ಮಾಡ್ದೇ ಇರೋದಾಗಿರ್ಬೋದು, ಯಾರಾದರೂ ಒಂದು ಏನಾದರೂ ಹೇಳ್ತಾರೆ ಅಂದಿದ್ರೆ ಅದು ಕರೆಕ್ಟಾಗಿ ರಿಯಾಕ್ಟ್ ಮಾಡೋದಾಗಿರ್ಬೋದು, ಅಯ್ಯೋ ಅವ್ರ ಪಾಡಿಗೆ ಅವ್ರು ಹೇಳ್ಕೊಳ್ಳಿ ಅನ್ನೋ ರೀತಿ ಸುಮ್ಮನೆ ಸೈಲೆಂಟಾಗಿರೋದಾಗಿರ್ಬೋದು. ಇದು ಕೂಡ ಕಾರಣ. ಎಲ್ಲ ಟೈಮಲ್ಲೂ ನಾವು ಸೈಲೆಂಟಾಗಿದ್ದರೆ ಅಷ್ಟು ಸೇಫ್ ಅಲ್ಲ ಅಲ್ವಾ? ಇವಾಗ ಹೊರಗಡೆ ಹೋಗ್ತಿದ್ದೀವಿ, ಏನಾದರೂ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದಾಗ ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಲೇಬೇಕು, ಎಲ್ಲಿ ಸೈಲೆಂಟಾಗಿರಬೇಕು ಅಲ್ಲಿ ಸೈಲೆಂಟಾಗಿರಬೇಕು. ಎಲ್ಲ ಸಿಚುವೇಷನ್ನಲ್ಲೂ ಕೂಡ ನಾವು ಸೈಲೆಂಟಾಗೇ ಇದ್ದರೆ ಅಷ್ಟು ಒಂಥರ ಸೀರಿಯಸ್ಸಾಗಿ ತಗೊಳ್ಳೋದೇ ಇಲ್ಲ, ಅವರೇನು ಮಾತಾಡೋದೇ ಇಲ್ಲ, ಎಲ್ಲಿ ಮಾತಾಡಬೇಕು ಅಲ್ಲೂ ಕೂಡ ಸುಮ್ಮನೆ ಇರ್ತಾರೆ ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆಮೇಲೆ ನಾವು ತುಂಬ ಸೈಲೆಂಟಾಗಿದ್ದೀವಿ ಅಂದರೆ ನಮ್ಮ ಆಪೋಸಿಟ್ ಇರೋ ಮುಂದೆ ವ್ಯಕ್ತಿ ಏನಾದರೂ ಮಾತಾಡ್ತಿದ್ದಾರೆ ಆದರೂ ಕೂಡ ನಾವು ಸೈಲೆಂಟಾಗಿದ್ದೀವಿ ಅಂದರೆ ಅವ್ರು ಏನೇ ಹೇಳಿದ್ರು ಕೂಡ ಅದನ್ನೆಲ್ಲನೂ ನಾವು ತಗೋತಾ ಇದ್ದೀವಿ, ಸರಿ ಅಂತ ನಾವು ಅನ್ಕೋತಾ ಇದ್ದೀವಿ ಅನ್ನೋ ರೀತಿ ಅವರು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆವಾಗ ಅವ್ರಿಗೆ ಅನಿಸ್ಬಿಡುತ್ತೆ, ಇವ್ರು ತುಂಬ ಇವ್ರನ್ನ ತುಂಬ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು, ಅಷ್ಟು ರಿಸ್ಕ್ ಅನ್ಸೋದಿಲ್ಲ ಅನ್ನೋ ರೀತಿ ನಮ್ಮನ್ನು ಟ್ರೀಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆಮೇಲೆ ತುಂಬ ನಾವು ಮಾತಾಡೋದನ್ನು ಕಮ್ಮಿ ಮಾತಾಡ್ತಿದ್ದೀವಿ ಅಂದಾಗ ಅಷ್ಟು ನಮ್ಮನ್ನು ಒಂಥರ ಕೇರ್ ಮಾಡೋದಿಲ್ಲ. ಇವಾಗ ಯಾರಾದರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಮಾತಲ್ಲೇ ತುಂಬ ಸ್ಟ್ರಾಂಗಾಗಿ ಮಾತಾಡ್ತಾರೆ ಅಂದರೆ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ ಅಲ್ವಾ? ಅಯ್ಯೋ ಅವ್ರು ಬೇಗ ರಿಯಾಕ್ಟ್ ಮಾಡಿಬಿಡ್ತಾರೆ, ಅವ್ರ ಮುಂದೆ ಒಂದು ಸ್ವಲ್ಪ ಜೋಪಾನ ಆಗಿರ್ಬೇಕು ನಾವು, ಅಷ್ಟು ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ ಅನ್ನೋ ರೀತಿ ಯೋಚನೆ ಮಾಡ್ತಾರೆ. ಆದಷ್ಟು ಸೈಲೆಂಟಾಗಿರೋದನ್ನ ಬಿಟ್ಟು ಸ್ವಲ್ಪ ಸ್ಟ್ರಾಂಗಾಗಿ ಮಾತಾಡೋದಾಗಿರ್ಬೋದು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡೋದಾಗಿರ್ಬೋದು, ಎಲ್ಲಿ ಒಂದು ಕರೆಕ್ಟಾಗಿ ಸ್ಟ್ಯಾಂಡನ್ನ ತಗೋಬೇಕು ಅಲ್ಲಿ ತಗೊಳ್ಳೋದಾಗಿರ್ಬೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವೆಲ್ಲ ಟೈಮಲ್ಲೂ ಒಂದು ಸೈಲೆಂಟಾಗಿ ಮಾಡ್ತೀವಿ ಅನ್ನೋದಕ್ಕೆ ಹೋದರೆ ಅಷ್ಟು ನಮ್ಮನ್ನು ಸೀರಿಯಸ್ಸಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಡಿಪೆಂಡೆಂಟ್ ಆಗಿರೋದು. ಇವಾಗ ಕೆಲ್ಸಕ್ಕೆ ಹೋಗುವಂಥ ಆಪರ್ಚುನಿಟಿನೂ ಇದೆ, ಎಜುಕೇಷನು ಕೂಡ ತುಂಬ ಚೆನ್ನಾಗಿದೆ, ನಾಲೆಡ್ಜು ಕೂಡ ಇದೆ, ಆದರೂ ಕೂಡ ಸುಮ್ಮನೆ ವೇಸ್ಟ್ ಮಾಡಿಕೊಂಡು ಎಲ್ಲ ಸೌಲಭ್ಯ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ತಾನೆ ಇದ್ದಾಗಲೂ ಕೂಡ ನಮ್ಮನ್ನು ಈಸಿಯಾಗಿ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಇವಾಗ ನಾವು ಕೂಡ ಅದೇ ರೀತಿ ಅಲ್ವಾ ಮಾಡೋದು? ಯಾರಾದರೂ ಈ ರೀತಿ ಎಲ್ಲ ಆಪರ್ಚುನಿಟಿ ಇದೆ ಆದರೂ ಕೂಡ ಸುಮ್ಮನೆ ಯೂಸ್ ಮಾಡ್ಕೊಳ್ದಾನೆ ಅದನ್ನು ವೇಸ್ಟ್ ಮಾಡ್ತಿದ್ದಾರೆ ಅಂದಾಗ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ ಅಲ್ವಾ? ಅಯ್ಯೋ ಬಿಡು, ಎಲ್ಲ ಇದ್ದರೂ ಕೂಡ ಅವರು ಅದು ಏನನ್ನು ಯೂಸ್ ಮಾಡ್ಕೋತಾ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊ ಇದ್ದಾರೆ ಅನ್ನೋ ರೀತಿ ಯೋಚನೆ ಮಾಡ್ತೀವಿ ಅಲ್ವಾ?
ಆದಷ್ಟು ಎಲ್ಲ ಇದ್ದಾಗಲೂ ಕೂಡ ಸ್ವಲ್ಪನಾದರೂ ಯೂಸ್ ಮಾಡ್ಕೋಬೇಕು. ಆವಾಗಲೇ ಒಂದು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಇವಾಗ ಒಂದು ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಒಂದು ಎಜುಕೇಷನ್ ಎಲ್ಲ ಚೆನ್ನಾಗಿದೆ, ಒಂದು ನಾಲೆಡ್ಜು ಕೂಡ ಇದೆ ಅಂದರೆ ಯೂಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾವು ಹೌಸ್ ವೈಫ್ ಆಗಿದ್ದೀವಿ, ಯಾರೂ ಇಲ್ಲ ನೋಡ್ಕೊಳ್ಳೋದಕ್ಕೆ. ಇವಾಗ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು, ಇದಕ್ಕೆಲ್ಲ ಯಾರೂ ಇಲ್ಲ. ನಾವೇ ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಂದಾಗ ಬೇರೆ ಆಪ್ಷನ್ನೇ ಇರೋದಿಲ್ಲ ಅಲ್ವಾ, ಎಲ್ಲನೂ ಮ್ಯಾನೇಜ್ ಮಾಡ್ಕೊ ಹೋಗಲೇಬೇಕು. ಆದರೆ ಎಲ್ಲ ಕೆಲಸಕ್ಕೂ ಇದ್ದಾರೆ ಅಂದರೆ ಮಕ್ಕಳು ನೋಡ್ಕೊಳ್ಳೋದಕ್ಕೂ ಎಲ್ಲ ಇದ್ದಾರೆ, ಆರಾಮಾಗಿ ನಾವು ಹೊರಗಡೆ ಕೆಲಸ ಮಾಡ್ಬೋದು ಅಂದಾಗ ಆದಷ್ಟು ಯೂಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಆವಾಗ ನಮ್ಮನ್ನ ಅಷ್ಟು ಈಸಿಯಾಗಿ ತಗೊಳ್ಳೋದನ್ನು ಬಿಟ್ಟು ಒಂಥರ ಸೀರಿಯಸ್ಸಾಗಿ ನೋಡಲಿಕ್ಕೆ ಟ್ರೀಟ್ ಮಾಡ್ತಾರೆ. ಇದು ಕೂಡ ನೆಕ್ಸ್ಟ್ ಪಾಯಿಂಟು. ಮೂರನೇ ಪಾಯಿಂಟ್ ಏನು ಅಂತ ಅಂದರೆ ಧೈರ್ಯವಾಗಿ ಮಾತಾಡ್ತಾನೆ ಇರೋದು. ಅಂದರೆ ಧೈರ್ಯವಾಗಿ ಎಲ್ಲನೂ ಫೇಸ್ ಮಾಡ್ತಾನೆ ಇರೋದು, ತುಂಬ ಹೆದ್ರುಕೊಳ್ಳೋದು, ಯಾವುದಾದ್ರೂ ಒಂದು ಸಿಚುವೇಶನ್ ಬಂತು ಅಂದರೆ ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡ್ತಾನೆ ಇರೋದು, ಅಷ್ಟು ಗಾಬರಿ ಪಟ್ಕೊಳ್ಳೋದಾಗಿರ್ಬೋದು, ಎಲ್ಲಾದರೂ ಒಂದು ಚೆನ್ನಾಗಿ ಮಾತಾಡುವಂಥ ಅವಕಾಶ ಸಿಕ್ಕಿದ್ರೂ ಕೂಡ ತುಂಬ ಹೆದ್ರುಕೊಂಡು ಮಾತಾಡ್ದಾನೆ ಇರೋದಾಗಿರ್ಬೋದು, ಯಾರ ಮುಂದೆನಾದರೂ ಕೂಡ ಒಂದು ಕಾನ್ಫಿಡೆಂಟಾಗಿ ಮಾತಾಡ್ದಾನೆ ಇರೋದಾಗಿರ್ಬೋದು. ಈ ರೀತಿ ಎಲ್ಲ ಇದ್ದಾಗಲೂ ಕೂಡ ನಮ್ಮನ್ನ ಅಷ್ಟು ಸೀರಿಯಸ್ಸಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅವ್ರಿಗೇನು ಸರಿಯಾಗಿ ಮಾತಾಡಲಿಕ್ಕೆ ಬರೋದಿಲ್ಲ, ತುಂಬ ಹೆದ್ರುಕೋತಾರೆ ಅವರು, ಒಂದು ಕಾನ್ಫಿಡೆಂಟ್ ಅನ್ನೋದೇ ಇಲ್ಲ ಅವ್ರಿಗೆ ಅನ್ನೋ ರೀತಿ ಈಸಿಯಾಗಿ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಒಂದು ಧೈರ್ಯವಾಗಿ ಎಲ್ಲನೂ ಫೇಸ್ ಮಾಡುವಂಥದ್ದು, ಒಂದು ಮಾತಾಡ್ತೀನಿ ನಾನು ಅನ್ನೋ ರೀತಿ ನಮಗೆ ನಾವೊಂದು ಮೋಟಿವೇಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಏನು ಅಂತ ಅಂದರೆ ದುಡ್ಡಿನ ವಿಚಾರ. ಇದಂತೂ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀವಲ್ವ, ಸ್ವಲ್ಪನಾದರೂ ಸೇವಿಂಗ್ಸ್ ಅನ್ನೋದನ್ನು ಮಾಡ್ಕೋಬೇಕು. ಇವಾಗ ಯಾರಾದರೂ ದುಡ್ಡಿನ ವಿಚಾರದಲ್ಲಿ ತುಂಬ ಬುದ್ಧಿವಂತರಾಗಿದ್ದಾರೆ, ಸ್ವಲ್ಪ ದುಡ್ಡು ಅನ್ನೋದನ್ನು ಇಟ್ಕೊಂಡಿದ್ದಾರೆ, ಸೇವಿಂಗ್ಸ್ ಅನ್ನೋದನ್ನು ಮಾಡಿದ್ದಾರೆ ಅಂದಾಗ ಅವ್ರಿಗೊಂಥರ ರೆಸ್ಪೆಕ್ಟ್ ಅನ್ನೋದೇ ಜಾಸ್ತಿ ಆಗಿಬಿಡುತ್ತೆ. ತುಂಬ ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅದೇ ಸುಮ್ಮನೆ ಅನ್ನೆಸೆಸರಿಯಾಗಿ ಖರ್ಚು ಮಾಡ್ತಿದ್ದಾರೆ ಅಂದರೆ ವೇಸ್ಟಾಗಿ ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ತಿದ್ದಾರೆ. ಅರ್ನ್ ಅಂತ ಸ್ವಲ್ಪ ಮಾಡ್ತಿದ್ದೀವಿ ಅಂದಾಗ ಅದರಲ್ಲಿ ಒಂದು ಅರ್ಧ ಭಾಗನಷ್ಟು ಸೇವಿಂಗ್ಸ್ ಅನ್ನೋದನ್ನು ಮಾಡಿಕೊಂಡ್ರೆ ಕಷ್ಟ ಅಂತ ಬಂದಾಗ ಯಾರನ್ನೂ ಕೇಳುವಂಥ ಅವಶ್ಯಕತೆಯೇ ಇರೋದಿಲ್ಲ ಅಲ್ವಾ. ಇವಾಗ ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟು ಇದ್ದಾಗೆಲ್ಲ ವೇಸ್ಟ್ ಮಾಡಿಬಿಟ್ಟು ಇಲ್ಲದೆ ಹೋದಾಗ ಬೇರೆಯವ್ರ ಹತ್ರ ಕೇಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅವ್ರಿಗೂ ಅನಿಸ್ಬಿಡುತ್ತೆ, ಇವಾಗ ನಾವಾದರೂ ಅದೇ ರೀತಿ ಅಲ್ವಾ ಅಂದ್ಕೊಳ್ಳೋದು, ಅಂದರೆ ಇದ್ದಾಗೆಲ್ಲ ಖರ್ಚು ಮಾಡಿಬಿಟ್ಟು ಇಲ್ಲ ಅಂದಾಗ ಕೇಳಲಿಕ್ಕೆ ಬರ್ತಾರೆ, ಸ್ವಲ್ಪ ಸೀರಿಯಸ್ ಅನ್ನೋದೇ ಇಲ್ಲ ಜೀವನದಲ್ಲಿ, ಸುಮ್ಮನೆ ಅನ್ನೆಸೆಸರಿಯಾಗಿ ವೇಸ್ಟ್ ಮಾಡ್ತಾರೆ, ದುಡ್ಡಿನ ಬೆಲೆನೇ ಗೊತ್ತಿಲ್ಲ ಅನ್ನೋ ರೀತಿ ಯೋಚನೆ ಮಾಡ್ತೀವಿ ಅಲ್ವಾ. ಅದೇ ರೀತಿ ಆದಷ್ಟು ಸ್ವಲ್ಪ ಸೇವಿಂಗ್ಸ್ ಅನ್ನೋದನ್ನು ಮಾಡ್ಕೋಬೇಕು. ನನ್ನ ಮಗಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿದೆ, ಏನು ಅನ್ಕೋಬೇಡಿ. ನೆಕ್ಸ್ಟು ಏನು ಅಂತ ಅಂದರೆ ತುಂಬ ಜನನ ನೋಡ್ತಿರ್ತೀವಿ, ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ. ಇವಾಗ ಒಂದು ಜಾಯಿಂಟ್ ಫ್ಯಾಮಿಲಿಲಿದ್ದೀವಿ, ಒಂದು ಫ್ಯಾಮಿಲಿ ಅಂತ ಇದೆ ನಮಗೆ ಅಂದಾಗ ಆದಷ್ಟು ಎಲ್ಲ ವಿಚಾರಗಳನ್ನ ತಿಳ್ಕೋಬೇಕು ನಾವು. ಆವಾಗಲೇ ನಮಗೆ ಒಂದು ಫ್ಯಾಮಿಲಿ ಬಗ್ಗೆ ಎಲ್ಲ ವಿಚಾರಗಳು ಗೊತ್ತಾದಾಗಲೇ ಎಲ್ಲಿ ಮಾತಾಡಬೇಕು ಅಂದರೆ ಒಂದು ಚೆನ್ನಾಗಿ ಮಾತಾಡಲಿಕ್ಕೂ ಕೂಡ ಕಾನ್ಫಿಡೆಂಟ್ ಅನ್ನೋದು ಬರುತ್ತೆ. ಅದನ್ನು ಬಿಟ್ಬಿಟ್ಟು ಯಾವುದೇ ವಿಚಾರಗಳನ್ನ ತಿಳ್ಕೊಳ್ಳೋದ್ರ ಬಗ್ಗೆ ಕ್ಯೂರಿಯಾಸಿಟಿನೇ ತೋರಿಸಲ್ಲ. ತುಂಬ ಜನ ಇದೇ ರೀತಿ ಮಾಡಿಬಿಡ್ತಾರೆ, ಒಂದು ರೀತಿ ಇಂಟ್ರೆಸ್ಟ್ ಅನ್ನೋದನ್ನೇ ತಗೊಳ್ಳಲ್ಲ, ಅಯ್ಯೋ ನಮಗೆ ಯಾಕೆ ಅನ್ನೋ ರೀತಿ ಇಗ್ನೋರ್ ಮಾಡಿಬಿಟ್ಟು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಎಲ್ಲ ವಿಚಾರಗಳನ್ನ ತ ತಿಳ್ಕೊಂಡಾಗಲೇ ನಮಗೆ ನಾಲೆಡ್ಜ್ ಅನ್ನೋದು ಇಂಪ್ರೂವ್ ಆಗುತ್ತೆ, ಎಲ್ಲಿ ಚೆನ್ನಾಗಿ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೋತೀವಿ, ಒಂದು ಕಾನ್ಫಿಡೆಂಟ್ ಅನ್ನೋದನ್ನು ಬರುತ್ತೆ ನಮಗೆ. ಇವಾಗ ಎಲ್ಲ ನಾಲೆಡ್ಜ್ ತಿಳ್ಕೊಂಡಾಗಲೇ ನಾವು ಒಂದು ಚೆನ್ನಾಗಿ ಮಾತಾಡಲಿಕ್ಕೆ ಆಗೋದು ಅಲ್ವಾ. ಇವಾಗ ಏನು ತಿಳ್ಕೊಳ್ದಾನೆ ಇದ್ದಾಗ ನಮ್ಗೆ ಅಷ್ಟು ಮಾತಾಡಲಿಕ್ಕೆ ಆಗೋದಿಲ್ಲ, ತುಂಬ ಭಯ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಇವಾಗ ಮನೇಲಿದ್ದೀವಿ ಅಂದಾಗ ಮನೆ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪೇನೂ ಇಲ್ಲ. ನಾವು ಫಸ್ಟೇ ಈ ರೀತಿ ವಿಚಾರಗಳನ್ನ ತಿಳ್ಕೊಂಡಿದ್ರೆ ತುಂಬ ಚೆನ್ನಾಗಿ ಎಲ್ಲನೂ ನಾವು ಮ್ಯಾನೇಜ್ ಮಾಡ್ಕೋಬೋದು. ಅಂದರೆ ಏನು ತಿಳ್ಕೊಳ್ದೇ ಸುಮ್ಮನೆ ಕೆಲಸ ಮಾಡ್ಕೊ ಹೋಗ್ತಿದ್ರೆ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇಗ್ನೋರ್ ಮಾಡಿಬಿಟ್ಟು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆದಷ್ಟು ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಒಂದು ಇಂಟ್ರೆಸ್ಟ್ ತೋರಿಸ್ಕೊಂಡು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಈ ಕಾರಣಗಳಿಂದನೇ ನಮ್ಮನ್ನು ಈಸಿಯಾಗಿ ಒಂದು ಗ್ರ್ಯಾಂಟೆಡ್ ಆಗಿ ಒಂದು ನೆಗ್ಲೆಕ್ಟ್ ಮಾಡೋ ರೀತಿ ತಗೋಬಿಡ್ತಾರೆ. ಒಂದು ಸೀರಿಯಸ್ನೆಸ್ ತೋರಿಸೋದಿಲ್ಲ. ಒಂದು ಮಾತಾಡಬೇಕಾದ್ರೆ ಒಂದು ನೀಟಾಗಿ ಮಾತಾಡೋದಾಗಿರ್ಬೋದು, ಈ ರೀತಿ ಮಾಡಲಿಕ್ಕೆ ಹೋಗೋದಿಲ್ಲ. ಆದಷ್ಟು ಸ್ವಲ್ಪ ಚೇಂಜ್ ಆಗಿ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡೋದಾಗಿರ್ಬೋದು. ಎಲ್ಲ ಟೈಮಲ್ಲೂ ನಾವು ಸೈಲೆಂಟಾಗಿದ್ದು ಹ್ಯಾಂಡಲ್ ಮಾಡಲಿಕ್ಕೆ ನಿಜವಾಗ್ಲೂ ಆಗೋದಿಲ್ಲ. ಆದಷ್ಟು ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದಾಗ ಅಲ್ಲಿ ನಮ್ಗೆ ಆಗ್ತಿಲ್ಲ ಅಂದರೂ ಕೂಡ ಮಾಡೋ ಬದಲು, ಇವಾಗ ಮನೇಲಿದ್ದರೂ ಅಷ್ಟೇ ಆಗ್ತಿಲ್ಲ ಅಂತ ರಿಸ್ಕ್ ತಗೊಂಡು ಸುಮ್ಮನೆ ಸೈಲೆಂಟಾಗಿ ಮಾಡೋ ಬದಲು ನಮ್ಗೆ ಆಗ್ತಿಲ್ಲ, ನಮ್ಗೆ ಈ ರೀತಿ ಆಗಿದೆ, ನೀವು ಒಂದು ಸ್ವಲ್ಪ ಎಲ್ಪ್ ಮಾಡಿ ಅಂತ ಕೇಳೋದಾಗಿರ್ಬೋದು. ಎಲ್ಲನೂ ಒಬ್ಬರೇ ಸುಮ್ಮನೆ ಸೈಲೆಂಟಾಗಿ ಇದ್ಕೊಂಡು ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲನೂ ಒಂದು ಓಪನ್ ಅಪ್ಪಾಗಿ ಮಾತಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಅಂತ ಸಿಗುತ್ತೆ ಅಲ್ವಾ. ನಮ್ಮ ಪ್ರಾಬ್ಲಮ್ ಏನಿದೆ ಅದನ್ನು ಹೇಳ್ಕೊಂಡ್ರೆ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದನ್ನು ಬಿಟ್ಟು ಎಲ್ಲನೂ ಸುಮ್ಮನೆ ಸೈಲೆಂಟಾಗಿ ಎಷ್ಟೇ ಕಷ್ಟ ಆದರೂ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ನಾನು ಅನ್ನೋ ರೀತಿ ಯೋಚನೆ ಮಾಡೋದು ನಿಜವಾಗ್ಲೂ ತಪ್ಪು. ಸ್ವಲ್ಪನಾದರೂ ಚೇಂಜ್ ಆಗಬೇಕು. ಇನ್ನು ಇವತ್ತು ವೆಜಿಟೇಬಲ್ ಪಲಾವ್ನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ರೆಸಿಪಿಯನ್ನು ಶೇರ್ ಮಾಡ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಯಾವ ರೀತಿ ಮಾಡ್ಕೊಳ್ತಾರೆ ಅದೇ ರೀತಿ ಮಾಡ್ಕೊತಿದ್ದೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.